ಒಂದೇ ಒಂದು ಸಣ್ಣ ಸೊಳ್ಳೆಯಿಂದ ಇವತ್ತು ಇಡೀ ಕರ್ನಾಟಕ ತತ್ತರಿಸಿ ಹೋಗ್ತಾ ಇದೆ. ಡೆಂಗ್ಯೂ ಡಂಗೂರ ಬಾರಿಸ್ತಾ ಇದೆ. ಈಡಿಸ್ ಎಂಬ ಹೆಣ್ಣು ಸೊಳ್ಳೆಯಿಂದ ಇವತ್ತು ಡೆಂಗ್ಯೂ ವ್ಯಾಪಕವಾಗಿ ಹರಡ್ತಾ ಇದೆ. ಇದು ಆರೋಗ್ಯ ಇಲಾಖೆ ಬಿಬಿಎಂಪಿಗೆ ಭಾರಿ ತಲೆನೋವನ್ನು ಉಂಟು ಮಾಡಿದೆ. ಸಹಜವಾಗಿ ಈ ವರ್ಷ ಈ ಒಂದು ಪ್ರಮಾಣ ಏರಿಕೆ ಆಗ್ತಾ ಇದೆ. ಕಳೆದ ವರ್ಷಕ್ಕೆ ಹೋಲಿಕೆ ಮಾಡಿದ್ರೆ ಈಗಾಗಲೇ ನಲವತ್ತು ಪರ್ಸೆಂಟ್ ಅಷ್ಟು ಹೆಚ್ಚಳವಾಗಿದೆ. Dengue Fever ಎಲ್ಲ ಕಡೆ ವ್ಯಾಪಕವಾಗಿ ಹರಡ್ತಾ ಇರೋದ್ರಿಂದ ಸಾಲು ಸಾಲು ಸಭೆಗಳನ್ನ ಆರೋಗ್ಯ ಸಚಿವರಾದ ದಿನೇಶ್ ಗುಂಡೂರಾವ್ ಅವರು ಮಾಡ್ತಾ ಇದ್ದಾರೆ. ಜೊತೆಗೆ ಬಿಬಿಎಂಪಿ ಮತ್ತೆ ಆರೋಗ್ಯ ಇಲಾಖೆ ಎರಡೂ ಹೊಂದಾಣಿಕೆಯಿಂದ ಕೆಲಸ ಮಾಡ್ತಾ ಈ ಒಂದು ಹೆಣ್ಣು ಸೊಳ್ಳೆ ಈಡಿಸ್ ಏನಿದೆ ಇದರ ಲಾರ್ವಾವನ್ನ ನಾಶಪಡಿಸುವಂತ ಕೆಲಸವನ್ನ ಎಲ್ಲಾ ರೀತಿಯ ತಯಾರಿಗಳನ್ನ ಮಾಡ್ತಾ ಇದೆ. ಪ್ರಮುಖವಾಗಿ ಈ ಒಂದು Dengue Fever ಬರುವಂತದ್ದು ಈಡಿಸ್ ಎಂಬ ಹೆಣ್ಣು ಸೊಳ್ಳೆಯಿಂದ. ಈಗಾಗಲೇ ನಿಮ್ಗೆಲ್ರಿಗೂ ತಿಳಿದಿರ್ಬೋದು ಇದರ ತೀವ್ರತೆ ಎಷ್ಟಿರುತ್ತೆ ಅಂತ. ಪ್ರಮುಖವಾಗಿ ಈ ರೋಗದ ಗುಣಲಕ್ಷಣ ಏನಪ್ಪಾ ಅಂದ್ರೆ, ಮೊದಲಿಗೆ ಈ ಒಂದು ಸೊಳ್ಳೆ ಕಚ್ಚಿದ ನಾಲ್ಕರಿಂದ ಹತ್ತು ದಿನಗಳ ಒಳಗೆ ನಿಮಗೆ ಜ್ವರ ಕಾಣಿಸ್ಕೊಳ್ಳುತ್ತೆ, ಬಳಿಕ ತಲೆನೋವು ಬರುತ್ತೆ, ಸ್ನಾಯು ಸೆಳೆತ ಆಗುತ್ತೆ, ಕೀಲು ನೋವಾಗುತ್ತೆ, ಕಣ್ಣು ಗುಡ್ಡೆ ಹಿಂಭಾಗ ಕೂಡ ನೋವಾಗುತ್ತೆ. ಹಂತ ಹಂತವಾಗಿ ನಮ್ಮ ದೇಹ ಸ್ಪಂದಿಸಲ್ಲ, ಕೊಲ್ಯಾಪ್ಸ್ ಆಗ್ತಾ ಹೋಗುತ್ತೆ. ಇನ್ನೊಂದು ಪ್ರಮುಖ ವಿಚಾರ ಅಂದ್ರೆ ಬಿಳಿ ರಕ್ತ ಕಣ, ವೈಟ್ ಬ್ಲಡ್ ಪ್ಲೇಟ್ಸ್ ಏನಿದೆ ಅದು ಡ್ರಾಪ್ ಆಗ್ತಾ ಹೋಗುತ್ತೆ. ಇದರಿಂದಾಗಿ ಸಹಜವಾಗಿ ಮನುಷ್ಯ ತನ್ನ ದೇಹವನ್ನ ನಿಶಕ್ತಿಯನ್ನ ಕಳೆದುಕೊಳ್ತಾ ಪ್ರಾಣಾಪಾಯ ಕಳೆದುಕೊಳ್ಳುವಂತ ಸಾಧ್ಯತೆ ಕೂಡ ಇರುವಂತದ್ದು. ಈಗಾಗಲೇ ಕರ್ನಾಟಕದಲ್ಲಿ ಆರು ಸಾವಿರದ ಐನೂರಕ್ಕೂ ಹೆಚ್ಚು ಪ್ರಕರಣಗಳಿವೆ. ಬೆಂಗಳೂರು ಒಂದರಲ್ಲೇ ಎರಡು ಸಾವಿರ ಗಡಿಯನ್ನ ಈ ಒಂದು Dengue Fever ದಾಟಿರುವಂತದ್ದು. ಹೀಗಾಗಿ ಪ್ರತಿನಿತ್ಯ ಆತಂಕ ಹೆಚ್ಚಾಗ್ತಾನೆ ಇದೆ. ಆರೋಗ್ಯ ಇಲಾಖೆ ಸಮರೋಪಾದಿಯಲ್ಲಿ ಕೆಲಸ ಮಾಡ್ತಾ ಇದೆ. ಆರೋಗ್ಯ ಇಲಾಖೆ ಸಿಬ್ಬಂದಿ, ಬಿಬಿಎಂಪಿ ಸಿಬ್ಬಂದಿ ಪ್ರತಿ ಮನೆ ಮನೆಗೆ ಹೋಗಿ ಸರ್ವೆ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಲಾರ್ವಾ ನಾಶಪಡಿಸೋದಕ್ಕೆ ಫ್ಲಾಗ್ ಫಾಗಿಂಗ್ ಅನ್ನ ಮಾಡ್ತಾ ಇದ್ದಾರೆ. ಎಲ್ಲಾ ಕಡೆ ಮನೆ ಮನೆ ಸುತ್ತಮುತ್ತ ಶುಚಿತ್ವವನ್ನು ಕಾಪಾಡ್ಕೊಳ್ಬೇಕು ಅಂತ ಒಂದು ಸಲಹೆ ಸೂಚನೆಗಳನ್ನ ಕೊಡ್ತಾ ಇದ್ದಾರೆ. ನಾವು ಕೂಡ ಜವಾಬ್ದಾರಿಯಿಂದ ಯೋಚನೆ ಮಾಡಬೇಕು. ಪ್ರತಿಯೊಬ್ಬರು ಕೂಡ ತಮ್ಮ ಮನೆಯ ಸುತ್ತ ತುಂಬಾ ಶುಚಿತ್ವವನ್ನ ಕಾಪಾಡ್ಕೊಳ್ಬೇಕು. ನೀರು ಸಂಗ್ರಹಣೆ ಆಗದಂತೆ ನೋಡ್ಕೊಳ್ಬೇಕು. ಎರಡು ಮೂರು ದಿನ ನೀರು ತೆರೆದಿಟ್ಟ ಭಾಗದಲ್ಲಿ ಇಟ್ರೆ ನೀವು ಮನೆ ಅಂಗಳದ ಸುತ್ತಮುತ್ತ ಅಲ್ಲಿ ಸೊಳ್ಳೆಗಳ ಉತ್ಪತ್ತಿ ಆಗುತ್ತೆ. ಅಲ್ಲಿ ಲಾರ್ವಾ ಮಟ್ಟದಿಂದಾಗಿ ಸೊಳ್ಳೆಗಳ ಉತ್ಪ ಉತ್ಪತ್ತಿಯಾಗಿ ಇಡೀ ಏರಿಯಾಗೆ Dengue Fever ಆಗುವಂತ ಸಾಧ್ಯತೆ ಇರುತ್ತೆ. ಅದನ್ನ ಹಂತ ಹಂತವಾಗಿ ಶುಚಿತ್ವ ಕೆಲಸ ಮಾಡುವಂತ ಕೆಲಸವನ್ನ ಸಾರ್ವಜನಿಕರು ಕೂಡ ಮಾಡಬೇಕು. ಮತ್ತೊಂದು ಕಡೆ ಬಿಬಿಎಂಪಿ ಆರೋಗ್ಯ ಇಲಾಖೆ ಕೂಡ ಹಂತ ಹಂತವಾಗಿ ಎಲ್ಲಾ ಕಡೆ ಹೋಗಿ ಅದರ ಸಲಹೆ ಸೂಚನೆಗಳನ್ನು ಕೊಟ್ಟು ಫಾಗಿಂಗ್ ಅನ್ನ ಮಾಡಬೇಕು. ಆ ಒಂದು ಕೆಲಸಗಳನ್ನ ನಿರಂತರವಾಗಿ ನಡೀತಾ ಇದ್ರು ಕೂಡ ಪ್ರತಿ ವರ್ಷ ಇದು ಮಾತ್ರ ಕಡಿಮೆ ಆಗ್ತಾ ಇಲ್ಲ. ಕಳೆದ ನಾಲ್ಕು ವರ್ಷಗಳಿಂದ ಹೋಲಿಕೆ ಮಾಡ್ತಾ ಹೋದ್ರೆ ಕಳೆದ ವರ್ಷ ಹದಿನಾರೂವರೆ ಸಾವಿರದಷ್ಟು Dengue Fever ರಾಜ್ಯದಲ್ಲಿ ಕಾಣಿಸ್ಕೊಂಡಿತ್ತು. ಈಗಾಗಲೇ ಆರೂವರೆ ಸಾವಿರದಷ್ಟು ಈ ವರ್ಷ ಕಾಣಿಸ್ಕೊಂಡಿದೆ. ಸೆಪ್ಟೆಂಬರ್ ವೇಳೆಗೆ ಮತ್ತಷ್ಟು ದುಪ್ಪಟ್ಟು ಆಗುತ್ತೆ ಅಂತ ಈಗಾಗಲೇ ಆರೋಗ್ಯ ತಜ್ಞರು ಒಂದು ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಹೀಗಾಗಿ ಪ್ರತಿಯೊಬ್ಬರು ಕೂಡ ಎಚ್ಚರಿಕೆಯನ್ನು ವಹಿಸಬೇಕು. ಪ್ರಮುಖವಾಗಿ ಮಕ್ಕಳು ಮತ್ತೆ ಹಿರಿಯರನ್ನ ತುಂಬಾ ಜಾಗೃತಿಯಿಂದ ಕಾಪಾಡ್ಕೊಳ್ಬೇಕು. ಈ ಒಂದು ಸೊಳ್ಳೆಯಿಂದ ಕಾಪಾಡ್ಕೊಳ್ಬೇಕಂದ್ರೆ ಫುಲ್ ಸ್ಲೀವ್ ಶರ್ಟ್ಗಳನ್ನ ಹಾಕ್ಬೇಕು, ಉದ್ದ ಪ್ಯಾಂಟ್ ಹಾಕ್ಬೇಕು, ಶರ್ಟ್ ಹಾಕ್ಬೇಕು. ಜೊತೆಗೆ ಹಗಲು ಸಂದರ್ಭದಲ್ಲಿ ಈ ಒಂದು ಸೊಳ್ಳೆ ಕಚ್ಚಿದ್ರಿಂದ ಈ ಒಂದು Dengue Fever ಹರಡುತ್ತೆ. ನಾವು ಸುತ್ತಮುತ್ತ ಶುಚಿತ್ವವನ್ನು ಕಾಪಾಡ್ಕೊಂಡ್ರೆ ಈ ಒಂದು Dengue Fever ಇಂದ ಪಾರಾಗಬಹುದು ಅಂತ ತಜ್ಞರು ಕೂಡ ಹೇಳ್ತಾ ಇದ್ದಾರೆ. ಈ ಒಂದು Dengue Fever ಅನ್ನ ಪತ್ತೆ ಹಚ್ಚಕ್ಕೆ ಎರಡು ಮಾದರಿಯ ಟೆಸ್ಟ್ಗಳನ್ನ ಮಾಡ್ತಾರೆ, ರಕ್ತ ಪರೀಕ್ಷೆಯನ್ನ ಮಾಡ್ತಾರೆ. ಎನ್ ಎಸ್ ಒನ್ ಆಂಟಿಜನ್ ಮತ್ತೆ I G M ಟೆಸ್ಟ್ಗಳನ್ನ ಮಾಡುವ ಮೂಲಕ ಈ ಒಂದು Dengue Fever ಅನ್ನ ಫೈಂಡ್ ಔಟ್ ಮಾಡ್ತಾರೆ. ಕೇವಲ ಕರ್ನಾಟಕದಷ್ಟಲ್ಲೇ ಬಾಧಿಸ್ತಾ ಇಲ್ಲ, ಇಡೀ ದೇಶ ಪ್ರಪಂಚದಾದ್ಯಂತ ಈ ಒಂದು Dengue Fever ಇವತ್ತು ಬಾ ಬಾಧಿಸ್ತಾ ಇದೆ. ಪ್ರಮುಖವಾಗಿ ಮಳೆಗಾಲದ ಸಂದರ್ಭದಲ್ಲಿ ಇದು ವ್ಯಾಪಕವಾಗಿ ಹರಡೋಕೆ ಶುರುವಾಗುತ್ತೆ. ಮಳೆ ನಿರಂತರವಾಗಿ ಬಂದ್ರೆ ಸೊಳ್ಳೆಗಳು ನಾಶವಾಗ್ತವೆ, Dengue Fever ಕಡಿಮೆ ಆಗುತ್ತೆ. ಆದ್ರೆ ಮಳೆ ಬಿಟ್ಟು ಬಿಟ್ಟು ಬಂದ್ರೆ, ಇವತ್ತು ಮಳೆ ಬಂದು ಒಂದ್ ಎರಡು ದಿನ ಗ್ಯಾಪ್ ಕೊಟ್ರೆ ಆ ಒಂದು ಸಂದರ್ಭದಲ್ಲಿ ಲಾರ್ವಾದಿಂದಾಗಿ ಬೇಗನೆ ಸೊಳ್ಳೆಗಳು ಉತ್ಪತ್ತಿ ಆಗುವಂತ ಸಾಧ್ಯತೆ ಇದೆ. ಈ ವರ್ಷ ಅದೇ ರೀತಿಯಾಗಿ ವಾತಾವರಣ ಆ ಒಂದು ಸೊಳ್ಳೆಗಳ ಅನುಕೂಲವಾಗುವಂತ ರೀತಿ ಇರುವುದರಿಂದಾಗಿ ವ್ಯಾಪಕವಾಗಿ Dengue Fever ಹರಡ್ತಾ ಇದೆ. ಪ್ರತಿಯೊಬ್ಬರು ಕೂಡ ಈ ಒಂದು ಸಂದರ್ಭದಲ್ಲಿ ತುಂಬಾ ಮುನ್ನ ಮುನ್ನೆಚ್ಚರಿಕೆ ಕ್ರಮಗಳನ್ನು ವಹಿಸಬೇಕು. ತಮ್ಮ ಮನೆಯ ಸುತ್ತಮುತ್ತ, ಮನೆಯ ಒಳಗಡೆ, ಅಂಗಳದಲ್ಲಿ ತುಂಬಾ ಶುಚಿತ್ವವನ್ನು ಕಾಪಾಡ್ಕೊಳ್ಬೇಕು. ಎಲ್ಲೂ ಕೂಡ ಕಸ ಕಡ್ಡಿಯನ್ನು ಹಾಕ್ಬಾರ್ದು. ತೆರೆದ ಜಾಗದಲ್ಲಿ ನೀರಿರುವಂತೆ ನೀರು ಇಲ್ಲದಂತೆ ನೋಡ್ಕೊಳ್ಬೇಕು. ಒಂದ್ ವೇಳೆ ನೀರಿದ್ರೆ ಅದನ್ನ ಕೂಡಲೇ ಅದನ್ನ ಖಾಲಿ ಮಾಡಬೇಕು. ಯಾವುದೇ ಕಾರಣಕ್ಕೂ ತೆರೆದ ಜಾಗದಲ್ಲಿ ನೀರಿರಬಾರ್ದು. ಆ ರೀತಿಯಾಗಿ ಪ್ರತಿಯೊಬ್ಬರು ಕೂಡ ಎಚ್ಚರಿಕೆ ವಹಿಸಬೇಕು. ನಿಮ್ಮ ಸುತ್ತಮುತ್ತ ಏರಿಯಾದಲ್ಲಿ ಏನಾದ್ರೂ ಕಸ ಕಡ್ಡಿ ಯಾರಾದ್ರೂ ತೆರವು ಮಾಡಿಲ್ಲ ಅಂದ್ರೆ ಕೂಡಲೇ ಬಿಬಿಎಂಪಿ ಸಿಬ್ಬಂದಿಗೆ ತಿಳಿಸಬೇಕು. ಎಲ್ಲ ಜಿಲ್ಲಾಡಳಿತ ಸಂಬಂಧಪಟ್ಟಂತಹ ಅಲ್ಲಿನ ನಗರ ಪಾಲಿಕೆಯ ಸಿಬ್ಬಂದಿಗೆ ಕೂಡ ನೀವು ಕರೆ ಮಾಡಿ ತಿಳಿಸಬೇಕು. ಜೊತೆಗೆ ಪ್ರತಿ ಹಂತ ಹಂತದಲ್ಲೂ ಆರೋಗ್ಯ ಇಲಾಖೆ, ಬಿಬಿಎಂಪಿ ಪ್ರತಿಯೊಬ್ಬರು ಕೂಡ ಇದ ಕಾರ್ಯವನ್ನ ಮಾಡ್ತಾ ಇರಬೇಕು. ಆಗ ಮಾತ್ರ ಇದು ನಿಯಂತ್ರಣಕ್ಕೆ ಬರುತ್ತೆ. Dengue Fever ಇವತ್ತು ಎಷ್ಟು ಮಟ್ಟಿಗೆ ಮಾರಣಾಂತಿಕವಾಗಿ ಬದಲಾಗ್ತಾ ಇದೆ ಅಂದ್ರೆ, ಇವಾಗ ಈಗಾಗಲೇ ರಾಜ್ಯದಲ್ಲಿ ಆರು ಜನ ಈ ಒಂದು ಡೆಂಗ್ಯೂ ಫೀವರ್ಗೆ ಬಲಿಯಾಗಿದ್ದಾರೆ. Dengue Fever ಶೇಕಡ ಐದು ಪರ್ಸೆಂಟ್ ಅಷ್ಟೇ ಮರಣ ಪ್ರಮಾಣವನ್ನ ಮಾಡುತ್ತೆ ಅಂತ ಕೇಂದ್ರ ಸರ್ಕಾರ ಹೇಳಿದೆ. ಬಟ್ ನಮ್ಮ ರಾಜ್ಯದಲ್ಲಿ ಇದು ಶೇಕಡ ಜೀರೋ ಪಾಯಿಂಟ್ ಒಂಬತ್ತು ಪರ್ಸೆಂಟ್ ಅಷ್ಟಿದೆ. ಹೀಗಾಗಿ ಎಲ್ಲರೂ ಕೂಡ ಸಾಕಷ್ಟು ಎಚ್ಚರಿಕೆಯನ್ನು ವಹಿಸಬೇಕಾಗುತ್ತೆ. ಡೆಂಗ್ಯೂ ಫೀವರ್ನಿಂದ ನಾವು ಈಗಾಗಲೇ ಅದರ ತೀವ್ರತೆಗೆ ಒಳಗಾದವರನ್ನ ನೋಡ್ಬೋದು, ಎಷ್ಟು ಮಟ್ಟಿಗೆ ಅವರು ವೀಕ್ ಆಗಿರ್ತಾರೆ ಅಂತ. ಎಷ್ಟೋ ಬಾರಿ ಅದು ಸಡನ್ ಆಗಿ ನಮ್ಮ ಮೆದುಳಿಗೆ ನಿಷ್ಕ್ರಿಯ ಮಾಡುವಂತ ಕೆಲಸವನ್ನ ಮಾಡುತ್ತೆ. ಹೀಗಾಗಿ ತುಂಬಾ ಎಚ್ಚರಿಕೆಯನ್ನ ಈ ಒಂದು Dengue Fever ಬಗ್ಗೆ ಎಲ್ಲರೂ ಕೂಡ ಗಮನ ವಹಿಸಬೇಕು. Dengue Fever ಜೊತೆ ಜೊತೆಗೆ ಚಿಕನ್ ಕೂಡ ಕೂಡ ಶುರುವಾಗ್ತಾ ಇದೆ. ಆ ಒಂದು ನಿಟ್ಟಿನಲ್ಲಿ ಸದ್ಯದ ಮಟ್ಟಿಗೆ ರಾಜ್ಯದಲ್ಲಿ ಅದರಲ್ಲೂ ಮಕ್ಕಳು ಮತ್ತೆ ಹಿರಿಯರನ್ನ ತುಂಬಾ ಜಾಗರೂಕತೆಯಿಂದ ನೋಡ್ಕೊಳ್ಳುವಂತ ಕೆಲಸವನ್ನ ಮಾಡಬೇಕು. ಪ್ರತಿಯೊಬ್ಬರು ಕೂಡ ಇದರ ಬಗ್ಗೆ ತಿಳುವಳಿಕೆಯನ್ನು ಹೊಂದ್ಕೊಳ್ಬೇಕು. ಪ್ರತಿಯೊಬ್ಬರು ಕೂಡ ಸಾರ್ವಜನಿಕರು ಒಬ್ಬರೊಬ್ಬರು ಅರಿವು ಮೂಡಿಸ್ಕೊಳ್ಳೋ ಮೂಲಕ ತಾವು ತಮ್ಮ ಪರಿಸರ ಸುತ್ತಮುತ್ತ ಶುಚಿತ್ವವನ್ನ ಕಾಪಾಡ್ಕೊಂಡ್ರೆ ಈ ಒಂದು ಡೆಂಗ್ಯೂ ಫೀವರ್ನ ತಡೆಗಟ್ಟುವಂತ ಕೆಲಸ ಮಾಡ್ಬೋದು. ಮತ್ತೊಂದು ಕಡೆ ಈಗಾಗಲೇ Dengue Fever ವ್ಯಾಪಕವಾಗಿ ಹರಡ್ತಾ ಇರೋದ್ರಿಂದ ಖಾಸಗಿ ಆಸ್ಪತ್ರೆಗಳು ಕೂಡ ದರ ಸಾಕಷ್ಟು ದುಪ್ಪಟ್ಟಾಗಿ ವಸೂಲಿ ಮಾಡ್ತಿದ್ದೇವೆ. ಅದರ ವಿರುದ್ಧವೂ ಕೂಡ ಈಗಾಗಲೇ ಆರೋಗ್ಯ ಇಲಾಖೆ ಕೂಡ ಸಮರ ಸಾರಿದೆ. ಒಂದೇ ದರವನ್ನ ತೆಗೆದುಕೊಳ್ಬೇಕು. ಈ ಒಂದು ಡೆಂಗ್ಯೂ ಟೆಸ್ಟ್ಗೆ ಕೇವಲ ಆರ್ನೂರು ರೂಪಾಯಿಯನ್ನ ತೆಗೆದುಕೊಳ್ಬೇಕು. ಎರಡು ಮಾದರಿ ಟೆಸ್ಟ್ಗೆ ಒಂದು ಮಾದರಿ ಟೆಸ್ಟ್ಗೆ ಮುನ್ನೂರು ರೂಪಾಯಿ ಅಂತ ಒಟ್ಟು ಆರ್ನೂರು ರೂಪಾಯಿ ಅಷ್ಟೇ ತೆಗೆದುಕೊಳ್ಬೇಕು ಅಂತ ದರವನ್ನ ಫಿಕ್ಸ್ ಮಾಡಿದೆ. ಜೊತೆಗೆ ಟ್ರೀಟ್ಮೆಂಟ್ಗೂ ಕೂಡ ದರವನ್ನ ಫಿಕ್ಸ್ ಮಾಡಬೇಕು ಅಂತ ಕೂಗುಗಳು ಬರ್ತಾ ಇದೆ. ಅದನ್ನು ಕೂಡ ಯೋಚನೆ ಮಾಡ್ತೀವಿ ಅಂತ ಆರೋಗ್ಯ ಸಚಿವರಾದ ದಿನೇಶ್ ಗುಂಡೂರಾವ್ ಅವರು ಟಿವಿ ನೈನ್ಗೆ ಹೇಳಿದ್ದಾರೆ. ಅದು ಕೂಡ ಆದಷ್ಟು ಬೇಗಲಿ ಅಂತ ನಾವು ಕೂಡ ಬಯಸ್ತೀವಿ. ಬಟ್ ಅಂತಿಮವಾಗಿ ನಾವೆಲ್ಲರೂ ಈ ಒಂದು Dengue Fever ವ್ಯಾಪಕವಾಗಿ ಈ ಒಂದು ಸಂದರ್ಭದಲ್ಲಿ ಹರಡ್ತಾ ಇರೋದ್ರಿಂದ ತುಂಬಾ ಮುನ್ನೆಚ್ಚರಿಕೆಯನ್ನು ವಹಿಸಬೇಕು. ತಮ್ಮ ಮನೆಯ ಪರಿಸರ ಸುತ್ತಮುತ್ತಲನ್ನ ತುಂಬಾ ಶುಚಿತ್ವದಿಂದ ಕಾಪಾಡ್ಕೊಳ್ಬೇಕು ಅನ್ನೋದು ನಮ್ಮ ಕಳಕಳಿ.